ಇಂದು ನೀನು ಕೆಂಪು ಸೀರೆ ಧರಿಸಿ ನಗುತ್ತಿರುವೆ, ನನ್ನ ಮುದ್ದು ಮಗಳೇ. ಆದರೆ ಈ ನಗೆಯ ಹಿಂದೆ ನಾನು ನೋಡುತ್ತಿರುವೆ ನಿನ್ನ ಚಿಂತೆ, ನಿನ್ನ ಹೊಸ ಜೀವನದ ಕುತೂಹಲ. ಇವತ್ತಿನ ದಿನ ನಿನ್ನ ಜೀವನದ ಹೊಸ ಅಧ್ಯಾಯ. ಇವತ್ತಿನಿಂದ ನೀನು ಯಾರಾದರೊಬ್ಬರ ಪತ್ನಿಯಾಗ್ತೀಯೆ. ಆದರೆ ನನ್ನ ಹುಡುಗಿಯಾದ ನೀನು ನನಗೆ ಎಂದಿಗೂ ಮಗುವೇ. ನೀನು ಆ ಮನೆಯ ಮಗಳಿಗೆ ಹೊರತಾದರೂ ನಿನ್ನ ಬೆರಳುಗಳಲ್ಲಿ ನನ್ನ ಪ್ರಾರ್ಥನೆ ಇನ್ನೂ ಸುತ್ತಿಕೊಂಡಿದೆ. ಮದುವೆ ಅಂದ್ರೆ ಕೇವಲ ಹಬ್ಬವಲ್ಲ ಮಗಳೇ, ಅದು ತಾಳ್ಮೆಯ ದಾರಿಯಲ್ಲಿ ನಡೆಯುವ ಪ್ರವಾಸ. ಸ್ನೇಹ, ಪ್ರೀತಿ, ಕ್ಷಮೆ ಹಾಗೂ ಶ್ರದ್ಧೆ ಈ ನಾಲ್ಕು ಹಿರಿದಾದ ಪಾತ್ರಗಳಲ್ಲಿ ನಿನ್ನನ್ನು ಎಳೆಯೋಕೆ ಯಾವಾಗಲೂ ಸಿದ್ಧ ಇರಬೇಕು. ಹಬ್ಬದಂದು ಅಡುಗೆ ಮಾಡಲು ನೀನೇ ಮೊದಲಿಗೆಯಾಗಬಹುದು, ಆದರೆ ಅದು ಕರ್ತವ್ಯವಲ್ಲ, ಪ್ರೀತಿಯ ಪ್ರಾರಂಭ. ಅವನ ಹೃದಯ ಗೆಲ್ಲಲು ದೊಡ್ಡ ಕೆಲಸವಿಲ್ಲ. ನಿನ್ನ ನಗೆಯಲಿ, ನಿನ್ನ ಕಾಳಜಿಯಲ್ಲಿ ಅವನು ನಾನಾ ರೂಪಗಳಲ್ಲಿ ಕಾಣುತ್ತಾನೆ. ಸಣ್ಣ ತುಂಟತೆಗಳ ಮೇಲೆ ಕೋಪ ಬೇಡ ಮಗಳೇ, ಮೌನವೂ ಕೆಲವೊಮ್ಮೆ ಪ್ರೀತಿಯ ಭಾಷೆ. ಅವರ ಮನೆಗೆ ನೀನು ಹೊಸ ಹೂವು, ಆದರೆ ನಿನ್ನ ಬೇರು ಮರೆಯಬೇಡ. ನಾನು ಅಲ್ಲಿ ಇದ್ದೀನಿ. ಈಗ ನಿನ್ನ ನಡಿಗೆ ಹೆಜ್ಜೆಗಿಂತ ಭಾರಿ, ಆದರೆ ಈ ಹೆಜ್ಜೆಗಳಲ್ಲಿ ನನ್ನ ಆಶೀರ್ವಾದದ ನೆರಳಿದೆ. ಮದುವೆಗೋಸುಗ ನೀನು ಹೊರಟರೂ ನನ್ನ ಪ್ರೀತಿ ಎಂದೆಂದಿಗೂ ನಿನ್ನ ಜೊತೆ ಬರುತ್ತದೆ. ನೀನು ಮುಂದೆ ನಡೆ ಮಗು, ನಿನ್ನ ಹಿಂದೆ ನಾನು, ನಿನ್ನ ಮಾತುಗಳಲ್ಲಿ ನನ್ನ ಶಬ್ದ, ನಿನ್ನ ನಗೆಯಲ್ಲಿ ನನ್ನ ಹೃದಯ.